ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಮೂರನೇ ತರಗತಿ English school level first summative examination ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆ ಇದಾಗಿದೆ. ಇದೇ ರೀತಿ ಬರುತ್ತೆ ಪ್ರಶ್ನೆ ಪತ್ರಿಕೆ. ಮಕ್ಕಳ ಹೆದರಬೇಡಿ, ಆರಾಮಾಗಿ ಬರೀರಿ ಅಂತ ಹೇಳ್ತಾ ಈ ಒಂದು ಪ್ರಥಮ ಸಂಕಲನಾತ್ಮಕ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ fill the missing alphabetic letters fill the missing alphabetic ಲೆಟರ್ಸನ್ನು ಬರಿಬೇಕು. Write these words Kannada meaning to use glossary. ಈ ರೀತಿ ಪ್ರಶ್ನೆ ಪತ್ರಿಕೆ ಇರುತ್ತೆ. ಈ ರೀತಿ ಪ್ರಶ್ನೆ ಪತ್ರಿಕೆನ ಬರಿಬೇಕು. Write the words in alphabetical order. ಈ ರೀತಿ ಪ್ರಶ್ನೆ ಪತ್ರಿಕೆನ ಕೊಟ್ಟಿರ್ತೀವಿ. ನೀವು ಕೂಡ ಈ ರೀತಿ ಮುಂದೆ ವರ್ಡ್ಸ್ ಅಲ್ಫಾಬೆಟಿಕ್ ಆರ್ಡ್ರಲ್ಲಿ ಬರಿಬೇಕು ಆನ್ಸರಲ್ಲಿ. ಇನ್ನು ಈ ಕಡೆ write the opposite words, old opposite ಏನ ನೀವು ಆ ಥರ ಬರಬೇಕು. ಫಾಸ್ಟ್ is slow ಹಂಗೆ. Write the rhyming words, rhyming words ಬರಬೇಕು. Write the picture name. ಇಲ್ಲಿ ಪಿಕ್ಚರ್ ಕೊಟ್ಟಿದ್ದಾರಲ್ಲ, ಇದು ಟ್ರೀ ಅಂತ ಹೇಗೆ ಆ ಥರ, ಇದೊಂದು ಹೂವು ಅಥವಾ ರೋಸ್ ಏನೋ ಒಂದು ಹೂವು ಅಥವಾ ಫ್ಲವರ್ ಅಂತ ಬರಬೇಕು. ಹೋಮ್ ಅಂದ್ ಮನೆ ಅಂದರೆ ಹೋಮ್, ಈ ಥರ ಐಸ್ ಕ್ರೀಮ್ ಈ ಥರ ನೀವು ಕೊಟ್ಟಿರುವಂಥ ಪಿಕ್ಚರ್ಗೆ ನೇಮ್ಗಳನ್ನ ಬರಿಬೇಕು. Write the correct word one word answer. ಇಲ್ಲಿ ಆನ್ಸರ್ ಬರಿಬೇಕು ಇದಕ್ಕೆ ಕರೆಕ್ಟ್ ಆಗಿರುವಂಥ word. Picture the sentence I love my father. ನೀವು ಕೂಡ ಸೆಂಟೆನ್ಸ್ನ ಪಂಚು punctuate punctuate sentence. Write the plural form, plural ಫಾರ್ಮಲ್ಲಿ ಬರಬೇಕು. ಇನ್ನು ರೈಟ್ the missing letter, ಇಲ್ಲಿ ಹೋದಂಥ ಮಿಸ್ಸಿಂಗ್ ಲೆಟರ್ನ ನೀವು ಬರಿಬೇಕು ಮಕ್ಕಳ ಅಂತ ಹೇಳ್ತಾ ಈ ಒಂದು ಪ್ರಥಮ school level first summative examination English ಪ್ರಶ್ನೆ ಪತ್ರಿಕೆ ಮೂರನೇ ತರಗತಿ ಪ್ರಶ್ನೆ ಪತ್ರಿಕೆ ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ, ಈ ಒಂದು ಪ್ರಶ್ನೆ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.